Praise the Lord Jesus. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವಾದಿ ದೇವರು ನಮ್ಮ ಎಲ್ಲ ವಿಷಯಗಳಲ್ಲೂ ಸಹಾಯ ಮಾಡುತ್ತಿರುವ ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ನಾವೆಲ್ಲರೂ ದೇವರಿಗಾಗಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುತ್ತಿರುವ ನಮ್ಮ ಪರಲೋಕ ತಂದೆ ದೇವರೇ, ನಿನಗೆ ಸ್ತೋತ್ರಗಳು. ದೇವ ದೇವ ಕಳೆದ ದಿನಗಳೆಲ್ಲ, ಕಳೆದ ಕಾಲಗಳೆಲ್ಲ ನಮ್ಮನ್ನು ಕಣ್ಣುಗಳಲ್ಲಿ ಕಣ್ಣಿಟ್ಟು ಕಾಪಾಡಿದ್ದಕ್ಕಾಗಿ ಸ್ತೋತ್ರವಾಗಲಿ. ಸ್ತೋತ್ರ, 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 ಸ್ತೋತ್ರ. ಇಂದಿನ ಪೀಠಿಕೆ ಸತ್ಯವೇದದ ಅಭ್ಯಾಸದಲ್ಲಿ ಯೋಚಿಸತಕ್ಕ ಪ್ರಶ್ನೆಗಳು. ಒಂದನೇ ಪ್ರಶ್ನೆ, ಈ ಅಭ್ಯಾಸದ ಮುಖ್ಯ ಸಂದೇಶವೇನು? ಸತ್ಯವೇದದ ಅಭ್ಯಾಸದ ಮುಖ್ಯ ಸಂದೇಶವೇನು? ಎರಡನೇದು, ಈ ಅಭ್ಯಾಸದಲ್ಲಿ ಮುಖ್ಯವಾಗಿ ಬರುವ ವ್ಯಕ್ತಿ ಯಾರು? ಸತ್ಯವೇದದ ಅಭ್ಯಾಸದಲ್ಲಿ ಮುಖ್ಯವಾಗಿ ಬರುವ ವ್ಯಕ್ತಿ ಯಾರು? ಈ ಪ್ರಶ್ನೆಗಳನ್ನು ನಾನು ನಿಮಗೋಸ್ಕರ ಕೇಳ್ತಾ ಇದ್ದೇನೆ. ತಾವು ದಯವಿಟ್ಟು ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ಉತ್ತರವನ್ನು ಕೊಡಬೇಕಾಗಿ ಈ ಮೂಲಕ ನಿಮಗೆ ಕೇಳಿಕೊಳ್ಳುತ್ತೇನೆ. ಆಮೇನ್. ಈ ಅಭ್ಯಾಸದಿಂದ ನಾನು ಕೈಗೊಳ್ಳಬೇಕಾಗಿರುವುದು ಏನು? ಮೂರನೇ ಪ್ರಶ್ನೆ. ಅಲ್ಲೆಲೂಯಾ. ನಾಲ್ಕನೇ ಪ್ರಶ್ನೆ, ಈ ಅಭ್ಯಾಸದ ಮೂಲಕ ನನಗೆ ಸಿಕ್ಕಿದ ಪ್ರಕಟಣೆ ಏನು? ಈ ಅಭ್ಯಾಸದ ಮೂಲಕ ನನಗೆ ಸಿಕ್ಕಿದ ಪ್ರಕಟಣೆ ಏನು? ಐದನೇ ಪ್ರಶ್ನೆ, ತಂದೆ, ಮಗ, ಪವಿತ್ರಾತ್ಮನ ಇವರ ವಿಷಯವಾಗಿ ಏನು ಉಪದೇಶಿಸಲ್ಪಡುತ್ತದೆ? ತಂದೆ, ಮಗ, ಪವಿತ್ರಾತ್ಮ, ಪರಿಶುದ್ಧಾತ್ಮ ಇದರ ಇವರ ವಿಷಯವಾಗಿ, ಸ್ತೋತ್ರ, ಇವರ ವಿಷಯವಾಗಿ ಏನು ಉಪದೇಶಿಸಲ್ಪಡುತ್ತದೆ? ಆಮೇನ್. ಆರನೆಯ ಪ್ರಶ್ನೆ, ಈ ಅಭ್ಯಾಸದಿಂದ ನಾನು ಇದರ ಪ್ರಯೋಜನಕ್ಕಾಗಿ ಹಂಚಿಕೊಳ್ಳಬೇಕಾದ, ನಾನು ಸಹ ನಾಲ್ಕು ಜನಕ್ಕೆ ಹಂಚಿಕೊಳ್ಳಬೇಕಾದ ಅಂಶ ಯಾವುದು? ಸತ್ಯವೇದದ ಅಭ್ಯಾಸದಿಂದ ಇದರ ಪ್ರಯೋಜನಕ್ಕಾಗಿ ಹಂಚಿಕೊಳ್ಳಬೇಕಾದ ಅಂಶ ಯಾವುದು? ಕೊನೆಯ ಪ್ರಶ್ನೆ, ಏಳನೇ ಪ್ರಶ್ನೆ, ಈ ಅಭ್ಯಾಸದಿಂದ ನನಗೆ ಇನ್ನೂ ಅರ್ಥವಾಗದ ಸಂಗತಿಯನ್ನು ಬಗೆಹರಿಸುವುದು ಹೇಗೆ? ಈ ಅಭ್ಯಾಸದಿಂದ ನನಗೆ ಇನ್ನೂ ಅರ್ಥವಾಗದ ಸಂಗತಿಯನ್ನು ಬಗೆಹರಿಸುವುದು ಹೇಗೆ?
ಈ ಒಂದು ಏಳು ಪ್ರಶ್ನೆಗಳಿಗೆ ತಮಗೆ ಗೊತ್ತಿರುವ ಉತ್ತರಗಳನ್ನು ದಯವಿಟ್ಟು ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಾವುಗಳು ಪ್ರಕಟಿಸುತ್ತೀರೆಂದು, ಬರೆಯುತ್ತೀರೆಂದು ನಾನು ನಂಬಿರುತ್ತೇನೆ. ಆಮೇನ್. ಈಗ ಸತ್ಯವೇದದ ಅಭ್ಯಾಸ ಮಾಡುವಾಗ ನಾವು ದೇವರ ಸಹಾಯ ಕೇಳಬೇಕು. ಪವಿತ್ರಾತ್ಮ ದೇವರು ತಾನೇ ಸಹಾಯರಾಗಿರುವುದರಿಂದ ಸಕಲ ವಿಷಯಗಳಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಈ ಅಭ್ಯಾಸದಲ್ಲಿ ನಾವು ದೇವರ ಸಹಾಯವನ್ನು ಕೇಳಿದಾಗ ದೇವರು ನಮಗೆ ಸಕಲ ವಿಷಯಗಳಲ್ಲಿ, ಸರ್ವ ವಿಷಯಗಳಲ್ಲಿ, ಎಲ್ಲ ವಿಷಯಗಳಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಸತ್ಯ ಇದ್ದಲ್ಲಿ ಜಯ ಖಂಡಿತ, ಸತ್ಯಕ್ಕೆ ಎಂದಿಗೂ ಸೋಲಿಲ್ಲ. ಹಾಗೆ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯ ಹದಿಮೂರನೇ ವಾಕ್ಯವನ್ನು ಗಮನಿಸೋಣ. ಸತ್ಯದ ಆತ್ಮನು ಬಂದಾಗ ಸತ್ಯದ ಆತ್ಮನು ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳಿದ ಮಾತುಗಳನ್ನೇ ಆಡುವನು ಮತ್ತು ಮುಂದಾಗುವ ಸಂಗತಿಗಳನ್ನು ನಮಗೆ ನಿಮಗೆ ತಿಳಿಸುವನು. ಆಮೇನ್. ಸತ್ಯದ ಆತ್ಮನು ಬಂದಾಗ ಪಾಪದಿಂದ ತುಂಬಿರ್ತಕ್ಕಂಥ ಶರೀರ, ಪಾಪದಿಂದ ಭೂಮಿಗೆ ಬಂದಿರ್ತೇವೆ. ಈ ಪಾಪವನ್ನು ದೂರ ಮಾಡಿ ಸತ್ಯದ ಆತ್ಮ ಬಂದಾಗ ಆತನು ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ನಿಮ್ಮನ್ನು ನಡೆಸಿಕೊಂಡು ಹೋಗಿ ಸಕಲ ವಿಷಯದಲ್ಲಿಯೂ ಸರ್ವ ವಿಷಯಗಳಲ್ಲಿಯೂ ಸತ್ಯಕ್ಕೆ ಸೇರಿಸುವನು. ಸತ್ಯವಿದ್ದಲ್ಲಿ ಜಯ ಖಂಡಿತ. ತುಂಬಾ ಕಷ್ಟ ಬಂದಾಯ್ತಂದ್ರೆ ಓಡಿ ಹೋಗೋದ್ರಿಂದ ಪ್ರಯೋಜನ ಇಲ್ಲ, ನಿಂತು ಅದನ್ನು ಜಯಿಸಬೇಕು. ಏನೇ ಕಲ್ಲು ಮುಳ್ಳು ಬಂದರೂ ನಡೆಯುವ ನಡೆಯುವ ಹಾದಿಯಲ್ಲಿ ಕರ್ತನು ನಮ್ಮನ್ನು ನಡೆಸುವನು. ಸರ್ವ ವಿಷಯಗಳಲ್ಲಿಯೂ ನಮಗೆ ಸಹಾಯ ಮಾಡುವನು.
ಏನೇ ಒಂದು ಜೀವನದಲ್ಲಿ ಪ್ರತಿಯೊಂದು ಸಂಸಾರದಲ್ಲಿಯೂ ಪ್ರತಿಯೊಬ್ಬ ಒಂದು ವಿಷಯಗಳಲ್ಲಿಯೂ ತುಂಬಾ ಕಷ್ಟದಲ್ಲಿ ಇದ್ದಾಗ, ತುಂಬಾ ಕತ್ತಲಾದಾಗ ಕತ್ತಲಾದಾಗ ಬೆಳಕು ಬರುತ್ತದೆ ಎಂಬ ಸೂಚನೆ. ಯೂ ಟರ್ನ್ ಆಗ್ತಾ ಇರುತ್ತೆ. ಸುಧಾರಿಸಿಕೊಳ್ಳಿ, ತಾಳ್ಮೆಯಿಂದ ಇರಿ. ಯೂ ಟರ್ನ್ ಆದ್ಮೇಲೆ ನಿಮಗೆ ಒಳ್ಳೆ ದಾರಿ ಸಿಗುತ್ತೆ. ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳದೆ ಮಾತುಗಳನ್ನೇ ಆಡುವನು. ಕೇಳಿದ ಮಾತುಗಳನ್ನೇ ಆಡುವನು. ಆತನು ತನ್ನಷ್ಟಕ್ಕೆ ತಾನೇ ಮಾತಾಡದೆ ಕೇಳಿದ ಮಾತುಗಳನ್ನೇ ಆಡುವನು. ತನ್ನಷ್ಟಕ್ಕೆ ತಾನು ಕರ್ತನು ಮಾತನಾಡುವುದಿಲ್ಲ. ನೀವು ಕೇಳಿದ ಮಾತುಗಳನ್ನೇ ಆಡುವನು. ನಾವು ಕೇಳಿದ ಮಾತುಗಳನ್ನೇ ಆಡುವನು ಮತ್ತು ಮುಂದಾಗುವ ಸಂಗತಿಗಳನ್ನು ನಿಮಗೆ ತಿಳಿಸುವನು. ಮುಂದಿನ ಸಂಗತಿಗಳು ಯಾವ ರೀತಿ ಇರುತ್ತವೆಂದು ನಿಮಗೆ ತಿಳಿಸುತ್ತಾನೆ. ಆ ಸತ್ಯದ ಬೇರುಗಳು ನಮ್ಮಲ್ಲಿ ಉದ್ಭವ ಆಗುತ್ತಿರುತ್ತವೆ. ನಾವು ಕೇವಲ ಜ್ಞಾನಕ್ಕೆ ಜ್ಞಾನಕ್ಕಾಗಿ ಮಾತ್ರ ಸತ್ಯವೇದವನ್ನು ಅಭ್ಯಾಸ ಮಾಡಿದರೆ ಪರಿಸಾಯರಂತೆ ಉಬ್ಬಿಕೊಳ್ಳುವವು. ಕೇವಲ ಜ್ಞಾನಕ್ಕಾಗಿ ಸತ್ಯವೇದವನ್ನು ಅಭ್ಯಾಸ ಮಾಡಿದರೆ ಪರಿಸಾಯರಂತೆ ಉಬ್ಬಿಕೊಳ್ಳುವವು. ಒಂದನೇ ಕೋರಿಂತದವರಿಗೆ ಬರೆದ ಪತ್ರಿಕೆ, ಮೊದಲನೆಯ ಕೋರಿಂತದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಒಂದನೇ ವಾಕ್ಯವನ್ನು ಗಮನಿಸೋಣ. ವಿಗ್ರಹಕ್ಕೆ ನೈವೇದ್ಯ ಮಾಡಿದ ಪದಾರ್ಥಗಳ ವಿಷಯದಲ್ಲಿ ಈಗ ನೋಡೋಣ. ನಮ್ಮೆಲ್ಲರಿಗೆ ಜ್ಞಾನ ಉಂಟೆಂದು ಬಲ್ಲೆವು. ನಮ್ಮೆಲ್ಲರಿಗೂ ಜ್ಞಾನ ಉಂಟೆಂದು ಬಲ್ಲೆವು. ಜ್ಞಾನವು ಉಬ್ಬಿಸುತ್ತದೆ, ಪ್ರೀತಿಯು ಭಕ್ತಿ ವೃದ್ಧಿಯನ್ನುಂಟು ಮಾಡುತ್ತದೆ. ಜ್ಞಾನವು ಉಬ್ಬಿಸುತ್ತದೆ. ಪರಿಸಾಯರಂತೆ ನಾನು ಜ್ಞಾನಿ, ನಾನು ಪಾಸ್ಟರ್, ಈ ರೀತಿ ಉಬ್ಬಿಸುತ್ತದೆ. ಆದರೆ ನಾವು ಸತ್ಯವೇದವನ್ನು ಅಭ್ಯಾಸ ಮಾಡಿ, ಆಮೇನ್, ನಾವು ಸತ್ಯವೇದವನ್ನು ಅಭ್ಯಾಸ ಮಾಡಿ ಅದನ್ನು ಅನುಸರಿಸುವಾಗ ನಮ್ಮನ್ನು ಶಿಷ್ಯರಂತೆ ಜೀವಿಸಲು ಅದು ಸಹಾಯ ಮಾಡುತ್ತದೆ. ಯೋಹಾನ ಯೋಹಾನನು ಬರೆದ ಸುವಾರ್ತೆಯಲ್ಲಿ ಎಂಟನೇ ಅಧ್ಯಾಯ ಮೂವತ್ತೊಂದನೆಯ ವಾಕ್ಯವನ್ನು ಗಮನಿಸೋಣ.
ಆಗ ಯೇಸು ತನ್ನನ್ನು ನಂಬಿದ ಯೆಹೂದ್ಯರಿಗೆ ಆಗ ಯೇಸು ತನ್ನನ್ನು ನಂಬಿದ ಯೆಹೂದ್ಯರಿಗೆ, ನೀವು ನನ್ನ ವಾಕ್ಯದಲ್ಲಿ ನೆಲೆಗೊಂಡುವರಾದರೆ, ಅಲ್ಲೆಲುಯಾ, ನೀವು ನಮ್ಮ ವಾಕ್ಯಗಳಲ್ಲಿ ನೆಲೆಗೊಂಡುವರಾದರೆ ನಿಜವಾಗಿ ನನ್ನ ಶಿಷ್ಯರಾಗಿದ್ದು ಸತ್ಯವನ್ನು ತಿಳಿದುಕೊಳ್ಳುವಿರಿ ಮತ್ತು ಸತ್ಯವು ನಿಮ್ಮನ್ನು ಬಿಡುಗಡೆ ಮಾಡುವುದು ಎಂದು ಹೇಳಿದನು. ಸತ್ಯವು ನಮ್ಮನ್ನು ಬಿಡುಗಡೆ ಮಾಡುತ್ತದೆ. ನಾವು ಯಾವುದೇ ಸೈತಾನನು ಕೊಡ್ತಕ್ಕಂಥ ಕಷ್ಟಗಳಿಗೆ ಹೆದರಬೇಕಾದ ಅವಶ್ಯಕತೆ ಇಲ್ಲ. ಕರ್ತನನ್ನೇ ನಂಬಿದ್ದವರಾದರೆ ನಮ್ಮನ್ನು ಆ ಅವನಲ್ಲಿ ಅವನು ಬೆಳೆಸಿರುವ ಸತ್ಯವು, ಅವನು ಕೊಟ್ಟಿರುವ ಸತ್ಯವು, ಅವರನ್ನೇ ನಾವು ಆ ಸತ್ಯವೇದವನ್ನು ಅಭ್ಯಾಸ ಮಾಡಿ ಪವಿತ್ರಾತ್ಮನ ಅಭ್ಯಾಸ ಮಾಡಿದರೆ ನಮಗೆ ನಮ್ಮನ್ನು ಶಿಷ್ಯರಂತೆ ಜೀವಿಸಲು ಅವನು ಸಹಾಯ ಮಾಡುತ್ತಾನೆ. ಕೊನೆಯದಾಗಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಭಗವಂತನ ಕೃಪಾಶೀರ್ವಾದ ಇರಲೆಂದು, ಭಗವಂತನ ಕೃಪಾಶೀರ್ವಾದ ಯಾವಾಗಲೂ ಇರಲೆಂದು ಪರಿಶುದ್ಧಾತ್ಮನ ನಾಮದಲ್ಲಿ ಎಲ್ಲರಿಗೂ ವಂದಿಸುತ್ತಾ ಇಂದಿನ ಪೀಠಿಕೆ ಇಂದಿನ ಪೀಠಿಕೆ ಸತ್ಯವೇದದ ಅಭ್ಯಾಸದಲ್ಲಿ ಯೋಚಿಸತಕ್ಕ ಪ್ರಶ್ನೆಗಳು, ಈ ವಿಷಯಗಳು ನಾನು ಕೇಳಿರುವ ಏಳು ಪ್ರಶ್ನೆಗಳಿಗೆ ನಾನು ಕಾಯುತ್ತಿರುವ ನಿಮ್ಮ ಪ್ರತ್ಯುತ್ತರಕ್ಕೆ ಕರ್ತನ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ಸಲ್ಲಿಸುತ್ತಾ ಮುಂದಿನ ನಿಮ್ಮ ಉತ್ತರಗಳನ್ನು ಕಾಯುವ ಕಾಯುವವನಾಗಿದ್ದೇನೆ. ಮತ್ತು ಎಲ್ಲರಿಗೂ ಕರ್ತನ ನಾಮದಲ್ಲಿ ವಂದನೆಗಳು. Alleluia, alleluia, alleluia.